ಇಲ್ಲಿ ಧಾರ್ಮಿಕರ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವಂಥದ್ದಲ್ಲ. ಧಾರ್ಮಿಕರ ಮೌಲ್ಯಗಳನ್ನು ರೆಸ್ಪೆಕ್ಟ್ಫುಲ್ಲಾಗಿ ನಾವು ನೋಡಬೇಕು. ಎಲ್ಲರೂ ಧಾರ್ಮಿಕರೇ, ಬಟ್ ಇನ್ಸ್ಟಿಟ್ಯೂಷನಲ್ ರಿಲೀಜಿಯಸ್ ವ್ಯಾಲ್ಯೂಸ್ ಇದೆಯಲ್ಲ, ಅದನ್ನು ರೆಸ್ಪೆಕ್ಟ್ಫುಲ್ಲಾಗಿ ಓವರ್ ನೈಟಲ್ಲಿ ನಾವೆಲ್ಲವನ್ನ ಅಳತೆ ಮಾಡುವಂಥದ್ದನ್ನು ಬಿಟ್ಬಿಡು. ಹಾಗಾಗಿ ನಾವು ಮುಂದಕ್ಕೆ ಹೋಗಿದ್ವಿ, ಅವ್ರ ಜೊತೆ ಎಲ್ಲರ ಜೊತೆಯಲ್ಲಿ ಸೇರ್ಕೊಂಡು ಹೋಗ್ತಾ ಇದ್ವಿ. That is not the subject to discuss. ಇವತ್ತು ನಾವು ಸಬ್ ಸಬ್ಜೆಕ್ಟ್ ಏನು? ಸೌಜನ್ಯಳಂಥ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಒದಗಿಸುವಲ್ಲಿ ಎಲ್ಲ ಸಿದ್ಧಾಂತಗಳು, ಎಲ್ಲ ಪ್ರದೇಶಗಳು, ಎಲ್ಲ ಜಾತಿಗಳು, ಧರ್ಮಗಳು ಒಗ್ಗಟ್ಟಾಗಿ ತಮ್ಮ ಐಕ್ಯಮತ್ಯವನ್ನು ಪ್ರದರ್ಶಿಸಬೇಕಲ್ಲ, ಇದು ನಡಿಬೇಕು. ಇಲ್ಲಿ ಒಳ ಹಿತಾಸಕ್ತಿಗಳಾಗಲಿ ಇರ್ಕೂಡದು. ಇದರ ಬಗ್ಗೆ ಸರಿಯಾದ ಒಂದು ತನಿಖೆ ಆಗಲೇಬೇಕು, because it is a crime against the state. ಇದಕ್ಕೆ ಸ್ಟೇಟ್ ಹೊಣೆಗಾರಿಕೆಯನ್ನು ತಗೊಳ್ಳೇಬೇಕಾಗ್ತದೆ. ತಗೊಂಡಿಲ್ಲ ಅಂತಂದರೆ the state is a party ಕ್ರೈಮಲ್ಲಿ. ಒಬ್ಬ ಕೊಲೆಗಾರ, ಒಬ್ಬ ಅತ್ಯಾಚಾರ ಯಾವುದೇ ರೀತಿಯ ಶಿಕ್ಷೆ ಇಲ್ಲದೆ ಇದುವರೆಗೂ ಓಡಾಡ್ಕೊಂಡೇ ಇದ್ದಾರೆ, ಮಾಡಿದ್ದನ್ನೇ ಮಾಡ್ತಾನೆ ಹೋಗ್ತಾ ಇದ್ದಾರೆ ಅಂತಂದರೆ ಅದು ಜೀವಿಸಲಿಕ್ಕೆ ಯೋಗ್ಯವಾದಂತಹ ದೇಶ ಅಲ್ಲ ಅಂತಲೇ ನಮ್ಮ ಅಭಿಪ್ರಾಯ. ಅಲ್ಲಿ ಲಾ ಆ್ಯಂಡ್ ಆರ್ಡರು ಯಾವುದೇ ರೀತಿಯಲ್ಲಿ ನಡೀತಿಲ್ಲ ಅಂತಲೇ ನಮ್ಮ ಅಭಿಪ್ರಾಯ ಆಗುತ್ತೆ. ಇದು ನಾವು ತಗೊಳ್ಬೇಕಾದಂತಹ ರೀತಿ ಇದು. ಇಲ್ಲಿ ನ್ಯಾಯ ಇಲ್ಲ ಅಂತ ಜನ ಬಾಯಿ ಬಡ್ಕೊಳಕ್ಕೆ ಶುರು ಮಾಡಿಬಿಡ್ತಾರೆ. ಅದಕ್ಕೆ ಅವಕಾಶವನ್ನು ಕೋರ್ಟು ಮತ್ತು ಸರ್ಕಾರಗಳು ಮಾಡಿಕೊಡೋದು. ಈಗ ಉದಾಹರಣೆಗೆ ತಗೊಳ್ಳಿ, ಅಕ್ವಿಟಲ್ ಕಮಿಟಿ ಮಾಡಬೇಕು ಅಂತ ಹೇಳಿ ವರ್ಷ ಕಳೆದು ಹೋಗಿರ್ಬೇಕು. ವಿಶೇಷ ನ್ಯಾಯಾಲಯ ತನ್ನ ತೀರ್ಪನ್ನು ಹೊರ ಹಾಕಿದಾಗಲೇ ಹೇಳಿದ್ದು, the government should form an acquittal committee. ಅವ್ರ ಮುಂದೆ, ಅಕ್ವಿಟಲ್ ಕಮಿಟಿ ಮುಂದೆ ಎಲ್ಲ ಪ್ರಾಸಿಕ್ಯೂಷನ್ಲಿದ್ದ ಅಷ್ಟು ಜನ ಬಂದು ಪರೇಡ್ ಆಗಬೇಕು, ಅವ್ರ ವಿಚಾರಣೆ ನಡಿಬೇಕು. ಯಾರು ಮಾಡಿದ್ದಾರೆ ಹೇಳಿ? ಇಷ್ಟು ಬಾಯಿ ಬಡ್ಕೋತಾ ಇದ್ದಾರೆ, ಇಷ್ಟು ಜನ ರೋಧಿಸ್ತಾ ಇದ್ದಾರೆ. ಆ ತಾಯಿ ತಂದೆ ತಂದೆ ಅಂತೂ ತೀರ್ ಹೋದ, ಆ ಸಂತೋಷ್ ರಾವ್ ತಂದೆಯು ತೀರೋದ್ರು, ಇನ್ನೆಷ್ಟು ಜನ ತೀರ್ ಹೋಗ್ಬೇಕಾಗಿದೆ? ಯಾವ ಯಾವ ಸಾವಿಗೋಸ್ಕರ ಇನ್ನೂ ಕಾಯ್ತಾ ಇದ್ದೀವಿ? ಅಕ್ವಿಟಲ್ ಕಮಿಟಿನೇ ಯಾಕೆ ಮಾಡಲಿಲ್ಲ ಅಂತ ಕೇಳೋ ತಪ್ಪ ಇವತ್ತು. ಯಾಕೆ ಮಾಡಲಿಲ್ಲ ಅಂತ ಹೇಳೋದಕ್ಕೊಂದು ಕಾರಣ, ಸಕಾರಣವನ್ನು ಕೊಡಿ. ಅಕ್ವಿಟಲ್ ಕಮಿಟಿಯನ್ನು ಮಾಡಿ ಅಂತ ಅಲ್ಲಿಯ ರಾಜ್ಯಸಭಾ ಸದಸ್ಯರು ಯಾಕೆ ಹೇಳ್ತಿಲ್ಲ? ಅದಕ್ಕೆ ಜೀವ ಕೊಡಿ ಅಂತ ಯಾಕೆ ಹೇಳ್ತಿಲ್ಲ? ಹೇಳಿದ್ದಿದ್ರೆ ನಾವು ಅದನ್ನು ಒಪ್ಕೊಳ್ಬೋದಾಗಿತ್ತು. ಯಾವುದೋ ಒಂದು ಪತ್ರವನ್ನು ಬರೆದ ತಕ್ಷಣ ನಮ್ಮ ಜವಾಬ್ದಾರಿಗಳು ಮುಗ್ದಿಲ್ಲ. ಆ ಪತ್ರವನ್ನು ನಾವು ಬರಿಬೋದು, ಪಕ್ಕದ ಮನೆಯವರು ಬರಿಬೋದು, ಯಾರಾದರೂ ಬರಿಬೋದು. ಮೂಗ ಮೂಗರ್ಜಿ ರೀತಿಯಲ್ಲಿ ಬರೆಯುವ ರೀತಿಯಲ್ಲಿ, ಕೇಳುವ ರೀತಿಯಲ್ಲಿ ನಮ್ಮ ಹಕ್ಕುಗಳನ್ನು ನಾವು ಬಳಕೆ ಮಾಡಿ ಆಗ್ರಹಿಸುವಂಥದ್ದು, ಹಠಕ್ಕೆ ಬೀಳುವಂಥದ್ದು ಒಬ್ಬ ಪ್ರಜಾಪ್ರತಿನಿಧಿಯ ಲಕ್ಷಣ ಆಗುತ್ತೆ. ಅವರು ಈ ಎಲ್ಲ ಸಂದರ್ಭದಲ್ಲಿ ಯಾವುದೋ ನಾನು ಕೇಳ್ತಾ ಇರೋದು, ಸ್ವಾಮಿ ಯಾವುದೋ ಮೋರಿ ಕಟ್ಕೊಡಿ, ಯಾವುದೋ ರೋಡ್ ರೆಡಿ ಮಾಡಿಕೊಡಿ ಅಂತ ಹೇಳೋ ವಿಚಾರಕ್ಕಲ್ಲ. ಮಕ್ಕಳು ಸಾಯ್ತಾ ಇದ್ದಾರೆ, ಮಕ್ ಮಕ್ಕಳ ಬರ್ಬರ ಕೊಲೆಗಳು ನಡೆದಿದ್ದಾವೆ, ಜೋಡಿ ಕೊಲೆಗಳು ನಡೆದಿದ್ದಾವೆ. ಅದೆಷ್ಟೋ ಹೆಣಗಳಿಗೆ, ಅದೆಷ್ಟೋ ಸಾವುಗಳಿಗೆ ಇನ್ನೂ ನ್ಯಾಯ ಸಿಗಲಿಲ್ಲ. ಅದಕ್ಕೆಲ್ಲದಕ್ಕೂ ಸಾಕ್ಷಿಯಾಗಿ ನೀವಿದ್ದೀರಾ ಆ ಪ್ರದೇಶದಲ್ಲಿ. ನೀವು ಕೇಳಬೇಕಾ ಬೇಡವಾ? ಅದನ್ನು ನಾವು ನಿಮ್ಮನ್ನು ಕೇಳಬೇಕಾ ಬೇಡವಾ ಹೇಳಿ. ನೀವು ನಾನು ಕೇಳುವುದು ತಪ್ಪು ಅಂತ ಅನ್ನೋದಾದರೆ ನನ್ನ ಮೇಲೇನೆ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ನಮಸ್ಕಾರ.